ಸರಿ ಮಾಡ್ಕೊಂಡು ಬರ್ತಾರೆ.
ಅಲ್ಲ, ಸರಿ ಮಾಡ್ಕೊತಾರೆ ಅವ್ರು.
ಹೌದು ಸರ್.
ಯಾರನ್ನ ಹಳಬರು ರೈತರು ಇದು ಈಗ ರಾಮಣ್ಣನೇ ಹಳಬ.
ಇದೆ.
ಈಗ ಎಲ್ಲಿ ರಾಮಣ್ಣ ದೂರ ಹೊರಟೋದ್ರ?
ರಾಮಣ್ಣ ಜ್ಞಾಪಕ ಇಲ್ಲ.
ಅದೇನೋ ಮುಗಿಸ್ಕೊಂಡಿದ್ದು ನೋಡಿದ್ರಂತವ್ರು, ಅದಕ್ಕೆ ಇಲ್ಲಿ ಬಿಡೋದು
ಇಲ್ಲ ಇಲ್ಲ, ಈಗ ಬಂದ, ಈಗ ಬಂದ.
ಒಳ್ಳೇದಾಯ್ತು. ಎಲ್ರಿಗೂ ನಮಸ್ಕಾರ. ಈಗಾಗಲೇ ಊಟ ಎಲ್ಲ ಮತ್ತೆ ನಾನೇ
ಸ್ವಾಗತ ಮಾಡ್ಬಿಡು, ಸ್ವಾಗತ ಮಾಡ್ಬಿಡ್ತೀನಿ.
ಈಗಾಗಲೇ ಎಲ್ಲರೂ ಕೂಡ ತುಮಕೂರಿನಿಂದನೂ ಬಂದಿದ್ದೀರಿ, ಊಟನೂ ಮಾಡಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನಮ್ಮ ಸ್ಥಳೀಯ ಸ್ನೇಹಿತರುಗಳು, ನೀವು ಎಲ್ಲ ಒಟ್ಟಿಗೆ ನಿಮ್ಮನ್ನು ಈ ಸಂದರ್ಭದಲ್ಲಿ ನಾನು ಸ್ವಾಗತ ಬಯಸ್ತೇನೆ. ನಾನು ಕೂಡ ಈ ಕಾರ್ಯಕ್ರಮ ಏನಿದೆ, ಈ ಕಾರ್ಯಕ್ರಮಕ್ಕೆ ನಿಮ್ಮಂಗೆ ನಾನು ಇವತ್ತೇ ಬಂದಿರೋದು, ಇಲ್ಲಿ ಏನು ನಡೀತಾ ಇದೆ ಅಂತ ನೋಡಲಿಕ್ಕೆ. ಮತ್ತು ಇಲ್ಲಿ ನಡೀತಕ್ಕಂಥದ್ದು ಇಪ್ಪತ್ನಾಲ್ಕನೇ ತಾರೀಕು ಏನು ಮೊದಲು ಇಪ್ಪತ್ತೊಂದಕ್ಕೆ ಅಂತೇಳಿ ನಿರ್ಣಯ ಮಾಡಿದರು. ಇಪ್ಪತ್ತೊಂದಕ್ಕೆ ಬೆಳಗಾವಿನಲ್ಲಿ ಕಾರ್ಯಕ್ರಮ ಇದ್ದ ಹಿನ್ನೆಲೆಯಲ್ಲಿ ಇದನ್ನು ಇಪ್ಪತ್ನಾಲ್ಕಕ್ಕೆ ಅಂತೇಳಿ ಈ ಕಾರ್ಯಕ್ರಮ ತೆಪ್ಪೋತ್ಸವದ ಕಾರ್ಯಕ್ರಮವನ್ನು ಮುಂದೂಡಿದ್ದಾರೆ. ಈಗ ಇಪ್ಪತ್ನಾಲ್ಕನೇ ತಾರೀಕು ಏನೆಲ್ಲ ಕಾರ್ಯಕ್ರಮಗಳು ಎಷ್ಟೊತ್ತಿಗೆ ಪ್ರಾರಂಭ ಆಗ್ತದೆ, ಏನೆಲ್ಲ ನಡೆಯುತ್ತೆ, ಅದರ ರೂಪುರೇಷೆ ಎಲ್ಲ ವಿವರಗಳನ್ನು ವಿಧಾನ ಪರಿಷತ್ ಸದಸ್ಯರು ತಮಗೆ ನೀಡ್ತಾರೆ. ಮತ್ತು ನಾನು ತಮ್ಮೆಲ್ಲರನ್ನು ಕೂಡ ಸ್ವಾಗತ ಮಾಡಿ, ಪುರಸಭೆ ಅಧ್ಯಕ್ಷರು ವಿಶೇಷವಾಗಿ ತಮ್ಮ ಮಾಜಿ ಸಚಿವರಾದಂಥ ವೆಂಕಟರಮಣಪ್ಪನವರು, ಹಾಗೆ ಎಲ್ಲ ಮುಖಂಡರುಗಳು, ಎಲ್ಲರ ಹೆಸರನ್ನು ಕೂಡ ನಾನು ಹೇಳೋಕ್ಕೆ ಹೋಗೋದಿಲ್ಲ. ಪುರಸಭೆ ಅಧ್ಯಕ್ಷರಾದಿಯಾಗಿ ಎಲ್ಲ ಸದಸ್ಯರುಗಳು, ಮಾಜಿ ಅಧ್ಯಕ್ಷರುಗಳು, ಹಾಲಿ ಸದಸ್ಯರುಗಳು, ಮಾಜಿ ಸದಸ್ಯರುಗಳು, ಮತ್ತು ನಾರಾಯಣಪ್ಪ ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರು, ಹೀಗೆ ಎಲ್ಲ ಅಧಿಕಾರಿಗಳು ಮತ್ತು ಎಲ್ಲ ಜನಪ್ರತಿನಿಧಿಗಳು, ಹಾಲಿ ಮತ್ತು ಮಾಜಿ, ಈ ಒಂದು ಕೆರೆಯ ಅಚ್ಚುಕಟ್ಟುದಾರರು ಏನು ಪಣ್ಣೆ ರೈತರು ಅಂತೇಳಿ ನಾವು ಮೊದಲಿಂದ ಅವರನ್ನು ನಾವು ಕರಿತೇವೆ. ಅವರೆಲ್ಲರೂ ಕೂಡ ಸಹ ಅವರೆಲ್ಲರ ಒಂದು ಜೊತೆಯಲ್ಲಿ ಸಹಯೋಗದಲ್ಲಿ ವಿಶೇಷವಾಗಿ ಮಧುಗಿರಿ ಪಟ್ಟಣದಲ್ಲಿರ್ತಕ್ಕಂಥ ಎಲ್ಲ ಯುವಕರು ಕೂಡ ಸುಮಾರು ನಲವತ್ತೈವತ್ತು ವರ್ಷದಿಂದ ನಿಂತೋಗಿದ್ದಂಥ ಈ ಒಂದು ಕಾರ್ಯಕ್ರಮ ಈ ತೆಪ್ಪೋತ್ಸವ. ಪ್ರತಿ ವರ್ಷ ಮೊದಲು ನಾನು ತಿಳಿದಾಗೆ ಕೆರೆ ಯಾವಾಗೆಲ್ಲ ಕೋಡಿ ಬೀಳುತ್ತೆ, ತುಂಬುತ್ತೆ, ಆ ವರ್ಷ ತೆಪ್ಪೋತ್ಸವ ಮಾಡ್ತಕ್ಕಂಥದ್ದನ್ನು ಇಲ್ಲಿನ ಮಧುಗಿರಿ ಪಟ್ಟಣದ ಜನರು ಮತ್ತು ಇಲ್ಲಿನ ಅಚ್ಚುಕಟ್ಟುದಾರರು, ಬಣ್ಣೆ ರೈತರು ಎಲ್ಲರೂ ಸೇರಿ ನಡೆಸ್ತಾ ಇದ್ರು. ಮಧ್ಯೆ ಅವಘಡ ಆದ ಮೇಲೆ ಒಂದು ನಲವತ್ತೈವತ್ತು ವರ್ಷ ಅದನ್ನು ನಡೆಸಿರ್ಲಿಲ್ಲ. ಈ ವರ್ಷ ಒಂದು ಅದ್ಧೂರಿಯಾಗಿ ಪ್ರಾರಂಭ. ಮುಂದೆ ಯಾವಾಗಲೇ ಕೆರೆ ತುಂಬಿದ್ರು ಕೂಡ ತೆಪ್ಪೋತ್ಸವ ಕಾರ್ಯಕ್ರಮವನ್ನು ಮಾಡತಕ್ಕಂಥದ್ದಕ್ಕೆ ಈಗ ಮತ್ತೊಮ್ಮೆ ಪ್ರಾರಂಭವನ್ನು ಈ ವರ್ಷದಿಂದ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದ ರೂಪುರೇಷೆಗಳನ್ನು ಎಲ್ಲನೂ ಕೂಡ ತಿಳಿಸ್ತಾರೆ.
ಜೊತೆಯಲ್ಲಿ ನಾನು ವಿಶೇಷವಾಗಿ ನೀವು ಕೂಡ ಈ ಕಾರ್ಯಕ್ರಮದಲ್ಲಿ ತಾವು ಎಲ್ಲ ಭಾಗವಹಿಸಬೇಕು. ಈ ಕಾರ್ಯಕ್ರಮದ ಬಗ್ಗೆ ಜನರು ಹೆಚ್ಚು ಜನ ಬಂದು ಏನು ನಮ್ಮ ಊರಿನ ದೇವತೆ ದಂಡಿನ ಮಾರಮ್ಮನ ಆಶೀರ್ವಾದ ನಿಮಗೆ, ನಮಗೆ ಮತ್ತು ನಮ್ಮ ತಾಲೂಕಿನ ಎಲ್ಲ ಜನರಿಗೂ ಕೂಡ ದೊರಕಲಿ ಅಂತೇಳಿ ಆಶಿಸಿ ತಾಯಿಯ ಆಶೀರ್ವಾದಕ್ಕೆ ನಾವೆಲ್ಲರೂ ಕೂಡ ಬೇಡ್ತಕ್ಕಂಥ ಈ ಒಂದು ತೆಪ್ಪೋತ್ಸವ ಕಾರ್ಯಕ್ರಮ ಅಂತೇಳಿ ನಾವು ಭಾವಿಸಿದ್ದೇನೆ. ಅದರ ಜೊತೆ ಜೊತೆಯಲ್ಲಿ ಬೇರೆ ಬೇರೆ ಕೆಲವು ಜನಾಕರ್ಷಕವಾದಂತಹದ್ದು ಮತ್ತು ವಿಶೇಷವಾಗಿ ಕಾಶಿಯಿಂದ ಪಂಡಿತರುಗಳು ಬಂದು ಸುಮಾರು ಒಂದು ಹದಿನೈದು ಜನ, ಹನ್ನೆರಡು ಜನ ಬಂದು ಗಂಗಾರತಿ ಕಾರ್ಯಕ್ರಮವನ್ನು ಅವರು ಇಲ್ಲಿ ನಡೆಸ್ಕೊಡ್ತಕ್ಕಂಥದ್ದು ಒಂದು ವಿಶೇಷ ಈ ಸಾರಿ ಅಂತೇಳಿ. ಬೇರೆ ಕಲಾ ತಂಡಗಳು ಬರ್ತವೆ, ಕಲಾ ತಂಡಗಳನ್ನ ಒಂದಲ್ಲ ಒಂದು ಕಡೆ ತಾವು ನೋಡಿರ್ತೀರಿ, ನಾನು ನೋಡಿರ್ತೀನಿ, ಜನನು ಬಹಳಷ್ಟು ಜನ ನೋಡಿರ್ತಾರೆ. ಆದರೆ ಗಂಗಾರತಿಯನ್ನು ಕಾಶಿ ಪಂಡಿತರು ಬಂದು ನಡೆಸ್ತಕ್ಕಂಥದ್ದು ಅಂತ ಹೇಳಿದ್ರೆ ಈ ಭಾಗದಲ್ಲಿ ಒಂದು ವಿಶೇಷ ಮತ್ತು ಪ್ರಪ್ರಥಮ ಅಂತೇಳಿ ನಾನಾದರೂ ಕೂಡ ಭಾವಿಸಿದ್ದೇನೆ. ಈ ಎಲ್ಲ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡೋದ್ರಿಂದ ಹಿಡಿದು ಎಲ್ಲಕ್ಕೂ ಎಲ್ಲನೂ ಕೂಡ ವೈಯಕ್ತಿಕವಾಗಿ ಗಮನ ಹರಿಸಿ ಈ ಕಾರ್ಯಕ್ರಮಗಳು ಅದ್ಧೂರಿಯಾಗಿ ಜನರಿಗೆ ಅದರಿಂದ ಹೆಚ್ಚು ಭಕ್ತಿ ದಂಡಿನ ಮಾರಮ್ಮನ ಬಗ್ಗೆ ಏನಿದೆ ಅದು ಇನ್ನೂ ಇಮ್ಮಡಿಗೊಳಿಸ್ತಕ್ಕಂಥ ರೀತಿಯಲ್ಲಿ ಆಗ್ತದೆ. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಕ್ಕಂಥದ್ದಕ್ಕೆ ಸನ್ಮಾನ್ಯ ರಾಜೇಂದ್ರ ಅವರು ಮತ್ತು ಅವರೆಲ್ಲ ಸಂಘಟಕರು, ನಾನು ಎಲ್ಲರ ಹೆಸರನ್ನು ಕೂಡ ಕೂತ್ ಹೇಳ್ತಾ ಹೋದ್ರೆ ಕೂತಿರೋರು ಎಲ್ಲರೂ ಕೂಡ ಅದಕ್ಕೆ ಪೂರಕವಾಗಿ ಅವ್ರ ಜೊತೆ ನಿಂತು ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಅವರೆಲ್ಲ ಶ್ರಮಿಸ್ತಾ ಇದ್ದಾರೆ. ಮತ್ತು ಅಧಿಕಾರಿ ವರ್ಗದವರು ಕೂಡ ನಮ್ಮ ಎ ಸಿ ಇಂದ ಹಿಡಿದು ಇನ್ನು ಪೊಲೀಸ್ ಇಲಾಖೆ ಇರ್ಬೋದು, ಎಲ್ಲ ಇಲಾಖೆಯವರು ಕೂಡ ಅವರು ಕೂಡ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಶ್ರಮಿಸ್ತಾ ಇರ್ತಕ್ಕಂಥದ್ದಕ್ಕೆ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮತ್ತು ಈಗ ಕಾರ್ಯಕ್ರಮದ ಎಲ್ಲ ಸಂಪೂರ್ಣ ವಿವರಗಳನ್ನು ಸನ್ಮಾನ್ಯ ರಾಜೇಂದ್ರ ಅವರು ಮತ್ತು ಅವರ ಸ್ನೇಹಿತರು ತಮಗೆ ವಿವರವಾಗಿ ತಿಳಿಸ್ತಾರೆ. ಇದ್ರೂ ಕೂಡ ನಾವು ತಪಸ್ಸು ಮಾಡಲಿಲ್ಲ, ಅದಕ್ಕೆ ಅನಾನುಕೂಲ ಆಯಿತು ಅಂತ ಏನಿಲ್ಲ. ಈ ವರ್ಷ ಎಲ್ಲ ಕೆರೆ ತುಂಬಿದೆ, ಸಮೃದ್ಧಿಯಾಗಿದೆ. ಮುಂದಿನ ದಿನಗಳಲ್ಲಿ ದೇವಿ ನಮ್ಗೆ ಆಶೀರ್ವಾದ ಮಾಡಿ ಎಲ್ಲರೂ ಕೂಡ ಸಮೃದ್ಧಿಯಾಗಿರಲಿ, ಪ್ರತಿ ವರ್ಷ ಕೆರೆ ತುಂಬಲಿ, ಎಲ್ಲರೂ ನೆಮ್ಮದಿ ಸಂತೋಷ ಕೊಡಲಿ ಅಂತಕ್ಕಂಥ ಪ್ರಾರ್ಥನೆಯಿಂದ ದೇವಿನಲ್ಲಿ ಮಾಡಲಿಕ್ಕೆ ಇದು ಒಂದು ಭಕ್ತಿಪೂರ್ವಕವಾದಂಥ ಕಾರ್ಯಕ್ರಮ.
ಈ ಪ್ರತಿ ವರ್ಷ ಕೆರೆ ತುಂಬಲಿ ಅಂತ.
ಪ್ರಸಾದದ ವ್ಯವಸ್ಥೆ ಇದೆ. ಪ್ರಸಾದ ಮಧ್ಯಾಹ್ನ ಊಟದ ವ್ಯವಸ್ಥೆ, ಅದನ್ನು ಪ್ರಸಾದ ಅಂತಾರೆ. ಅದು ತಪ್ಪ. ಎಲ್ಲಿ ದೇವರು ಮಾರಮ್ಮನ ದೇವಸ್ಥಾನ ಇದೆ ಅಲ್ಲಿ ಪ್ರಸಾದದ ವ್ಯವಸ್ಥೆ ಇದೆ. ಅದಾದಮೇಲೆ ನಾಲ್ಕು ಕೌಂಟ್ರು ಸ್ವೀಟ್ ಕೊಡುವಂಥದ್ದು ಪ್ರಸಾದ ಇದೆ.
ಪ್ರಸಾದ ಲಾಡು.
ಸೊ ಅದನ್ನು ಲಾಡು ಕೊಡ್ತೀವಿ. ಸೊ ಅದು ನಾಲ್ಕು ಕೌಂಟ್ರು ಮಾಡಿರ್ತೀವಿ. ಸೊ ಅದು ಭಕ್ತಾದಿಗಳು ಬಂದು ತಗೊಂಡೋಗ್ಬೋದು.
ಕಾಶಿಯಿಂದ ಕಾಶಿಯಿಂದ ಬರ್ತಾ ಇರ್ತಕ್ಕಂಥ ಪಂಡಿತರು ಯಾವ ರೀತಿಯ ಪೂಜೆಗಳನ್ನ ಮಾಡ್ತಾರೆ?
ಗ್ಯಾರಂಟಿ ತಪ್ಪದೆ ನಿಮಗೂ ಲಾಡು ಕೊಡ್ತಾರೆ.